ಮೌಲಾನ ಮುಫ್ತಿ ಸಲ್ಮಾನ್ ಅಜಹರಿ ಅವರು ಬಂಧನ ಖಂಡಿಸಿ ಮುಸ್ಲಿಂ ಸಮುದಾಯದಿಂದ ಮೌನ ಪ್ರತಿಭಟನೆ. ಮುಂಬೈಯಲ್ಲಿ ಮುಸ್ಲಿಂ ಸಮುದಾಯದ ಗುರುಗಳಾದ ಮೌಲಾನ ಮುಫ್ತಿ ಸಲ್ಮಾನ್ ಅಜಹರಿ ಅವರ ಬಂಧನವನ್ನು ಖಂಡಿಸಿ ಇಂದು ಗದಗ ಜಿಲ್ಲೆಯ ಲಕ್ಷ್ಮೇಶ್ವರ ಪಟ್ಟಣದಲ್ಲಿ ವೀರ ಕನ್ನಡಿಗ ಟಿಪ್ಪು ಸುಲ್ತಾನ್ ಸಂಘಟನೆ ಹಾಗೂ ವಿವಿಧ ಮುಸ್ಲಿಂ ಸಮುದಾಯಗಳ ಮುಖಂಡರು ಮೌನ ಪ್ರತಿಭಟನೆ ನಡೆಸಿ ನಮ್ಮ ಸಮಾಜದ ಗುರುಗಳಾದ ಮೌಲಾನ ಮುಫ್ತಿ ಸಲ್ಮಾನ್ ಅಜಹರಿ ಅವರನ್ನು ಬಿಡುಗಡೆಗೊಳಿಸಬೇಕೆಂದು ರಾಷ್ಟ್ರಪತಿಗಳಿಗೆ ಹಾಗೂ ಪ್ರಧಾನ ಮಂತ್ರಿಗಳಿಗೆ ಉಪ ತಹಶೀಲ್ದಾರ್ ಮುಖಾಂತರ ಮನವಿ ಸಲ್ಲಿಸಿದರು. ಈ ಸಮಯದಲ್ಲಿ ಮಾತನಾಡಿದ ಮುಸ್ಲಿಂ ಸಮುದಾಯದ ಮುಖಂಡರು ಹಾಗೂ ಪುರಸಭೆಯ ಸದಸ್ಯರಾದ ಸಾಹೇಬ್ ಜಾನ್ ಹವಾಲ್ದಾರ್ ಅವರು, ಮುಂಬೈನಲ್ಲಿ ನಮ್ಮ ಸಮಾಜದ ಗುರುಗಳಾದ ಮೌಲಾನ ಮುಫ್ತಿ ಸಲ್ಮಾನ್ ಅಜಹರಿ ಅವರನ್ನು ಮುಂಬೈ ಎಟಿಎಸ್ ಪೊಲೀಸರು ಮತ್ತು ಗುಜರಾತಿನ ಎಟಿಎಸ್ ಪೊಲೀಸರು ಅವರ ಮೇಲೆ ಸುಳ್ಳು ಪ್ರಕರಣ ದಾಖಲಿಸಿಕೊಂಡು ಅವರನ್ನು ಬಂಧಿಸಿರುವುದು ಖಂಡನೀಯ. ಈ ಕೂಡಲೇ ಅವರನ್ನು ಬಿಡುಗಡೆಗೊಳಿಸಬೇಕು ಎಂದರು. ಈ ಸಮಯದಲ್ಲಿ ವೀರ ಕನ್ನಡಿಗ ಟಿಪ್ಪು ಸುಲ್ತಾನ್ ಸಂಘಟನೆಯ ಅಧ್ಯಕ್ಷರಾದ ಜಾಕೀರ್ ಹುಸೇನ್ ಹವಾಲ್ದಾರ್, ಇಂಜುಮನ್ ಕಮಿಟಿ ಅಧ್ಯಕ್ಷ ಮುಕ್ತಿಯಾರ್ ಗದಗ, ಇರ್ಷಾದ್ ಕಿತ್ತೂರ್ ಸೇರಿದಂತೆ ಮುಸ್ಲಿಂ ಸಮುದಾಯದ ಹಿರಿಯ ಮುಖಂಡರು, ಯುವಕರು ಮೌನ ಪ್ರತಿಭಟನೆಯಲ್ಲಿ ಪಾಲ್ಗೊಂಡಿದ್ದರು.
ಗುರುಗಳಾದ ಮೌಲಾನಾ ಮುಫ್ತಿ ಸಲ್ಮಾನ್ ಅಜಹರಿ ಅವರು ಮುಖ್ಯ ಮುಂಬೈ ಎಟಿಎಸ್ ಪೊಲೀಸ್ ಮತ್ತು ಗುಜರಾತ್ ಎಟಿಎಸ್ ಪೊಲೀಸ್ ಮೌಲಾನಾ ಅವರ ಮೇಲೆ ಸುಳ್ಳು ಆರೋಪವನ್ನು ಹೊರಿಸಿ ಪ್ರಕರಣವನ್ನು ದಾಖಲಿಸಿಕೊಂಡು ಅವರನ್ನು ಬಂಧಿಸುವುದನ್ನು ಖಂಡಿಸಿ ಇಂದು ನಾವು ಸಮಸ್ತ ಮುಸ್ಲಿಂ ಬಾಂಧವರು ಖಂಡನಾ ಮೌನ ಪ್ರತಿಭಟನೆ ಮೆರವಣಿಗೆಯನ್ನು ಹಮ್ಮಿಕೊಂಡಿದ್ದು, ಈ ಮೆರವಣಿಗೆ
ಸರ್ಕಾರ, ಕೇಂದ್ರ ಸರ್ಕಾರ ಹಾಗೂ ಗುಜರಾತಿನ ರಾಜ್ಯ ಸರ್ಕಾರ ಅವರು ಕೂಡಲೇ ಬಿಡುಗಡೆಗೊಳಿಸಬೇಕೆಂದು ಅವರು ನಾವು ವಿನಂತಿ ಮಾಡ್ಕೊಂತೇವೆ. ಯಾಕಂದರೆ ಅಜರಿ ಅವರು ಒಬ್ಬ ಧನ್ಯವಾದವನ್ನು ಸಮಾಜ ಪರವಾಗಿ ಹೇಳುತ್ತಾ ಈ ಪ್ರತಿಭಟನೆಯಲ್ಲಿ ಭಾಗವಹಿಸಿದಂತ ಎಲ್ಲ ಯುವಕರಿಗೂ ಕೂಡ ಧನ್ಯವಾದವನ್ನು ಅರ್ಪಿಸುತ್ತೇನೆ. ಅರ್ಪಿಸುತ್ತಾ ನನ್ನ ಮಾತು ಮುಗಿಸುತ್ತೇನೆ. ಜೈ ಹಿಂದ್, ಜೈ ಕರ್ನಾಟಕ.
है। लेकिन क्या किया जाए फिरका परस्त ताकतों का कि जिन्होंने ना तो अपने देश की सुनी, ना तो अपनी सरकारों की सुनी, बल्कि हमा वक्त जब भी मौका।
छोटे लंका पीर, बड़े लंका पीर कमेटी, कादर बादशाह दरगाह कमेटी और दीगर जितनी भी तंजीमें हैं, वो सारे तंजीमों के सदर और अराकीन और बिलखुसूस शहर लक्ष्मेश्वर के बुजुर्ग, नौजवान, बच्चे, जितने भी लोग यहाँ पर हाजिर आए हैं।